ಸ್ನೇಹಿತರೆ, eesanjenews ಗೆ ಸ್ವಾಗತ. ಈ ಒಂದು ಸುದ್ದಿ ನೋಡಿದ ಮೇಲೆ ನೀವು ಕೂಡ ಆಶ್ಚರ್ಯ ಪಡ್ತೀರಿ. ಜೊತೆಯಲ್ಲಿ ಮೊದಲು ಈ ಒಂದು ಕೆಲಸ ಮಾಡಿ ಪುಣ್ಯ ಕಟ್ಕೊಳ್ಳಿ ಅಂತ ಹೇಳಿ ಕೂಡ ಹೇಳ್ತೀರಿ. ಯಾಕಂದ್ರೆ ಕಾಂಗ್ರೆಸ್ ಮುಕ್ತ ಭಾರತವನ್ನಾಗಿ ಮಾಡೋದಕ್ಕೆ bjp ಹೆಂಗೆ ಪಣ ತೊಟ್ಟಿದೆಯಲ್ಲ, ಅದು ಅಕ್ಷರ ಸಹ ಈ ಮಟ್ಟಿಗೆ ವೈಫಲ್ಯ ಕಾಣೋದಕ್ಕೆ ಕಾರಣ ಯಾರು, ಪ್ರಮುಖರು ಯಾರು ಅನ್ನೋದನ್ನು ನೋಡಿದ್ರೆ ಇಬ್ಬರು ವ್ಯಕ್ತಿಗಳು ಅಲ್ಲಿ ಕಣ್ಣ ಮುಂದೆ ಬಂದು ನಿಲ್ಲುವಂಥದ್ದು. ಒಬ್ಬರು AICC ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆ ಅವರು, ಮೊಗದೊಬ್ಬ ವ್ಯಕ್ತಿ ಪಪ್ಪು ಅಂತೇಳಿ ಪ್ರೀತಿಯಿಂದ ಎಲ್ಲರಿಂದಲೂ ಕರೆಸ್ಕೊಳ್ಳುವಂಥ ರಾಹುಲ್ ಗಾಂಧಿ ಅವರು. ಈ ಮಾತನ್ನ ನಾವು ಹೇಳ್ತಾ ಇರುವಂಥದ್ದಲ್ಲ, ಸ್ವತಃ ಕಾಂಗ್ರೆಸ್ ವಲಯದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಕಾಂಗ್ರೆಸ್ ವಲಯದಲ್ಲಿ ಕೇಳಿ ಬರ್ತಾ ಇರುವಂಥ ಮಾತು ಇದಾಗಿದೆ. ಮೊದಲು ಈ ಇಬ್ಬರು ವ್ಯಕ್ತಿಗಳನ್ನ ಹೊರಗಿಡಿ, ನಂತರ ಪಕ್ಷ ಉಳಿಬೇಕು ಅಂದ್ರೆ, ಮುಂದಿನ ಚುನಾವಣೆಗಳಲ್ಲಿ ಪಕ್ಷ ಉಳಿಬೇಕಂದ್ರೆ ಸಂಘಟನಾತ್ಮಕವಾಗಿ ಕಾಂಗ್ರೆಸ್ ಪಕ್ಷ ರಾಷ್ಟ್ರ ಮಟ್ಟದಲ್ಲಿ ದೇಶದಲ್ಲಿ ಉಳಿಬೇಕು ಅಂದ್ರೆ ಮೊದಲು ಇವರಿಬ್ಬರನ್ನ ಹೊರಗಿಟ್ಟು ಪ್ರಿಯಾಂಕಾ ಗಾಂಧಿ, ಶಶಿ ತರೂರು, dkshivkumar, ಹೀಗೆ ಇನ್ನು ತೆಲಂಗಾಣ CM ಆಗಿರುವಂಥ ರೇವಂತ್ ರೆಡ್ಡಿ ಅವರು, ಜೊತೆಯಲ್ಲಿ ಸಚಿನ್ ಪೈಲಟ್, ಈ ರೀತಿಯ ಒಬ್ಬ ಉತ್ಸಾಹಿ ಡೈನಾಮಿಕ್ ಲೀಡರು, ಒಬ್ಬ ಒಂದು ನಾಯಕತ್ವ ಗುಣ ಉಳ್ಳಂತ ನಾಯಕರಿಗೆ ರಾಷ್ಟ್ರ ಮಟ್ಟದಲ್ಲಿ ನಾಯಕತ್ವವನ್ನ ಕೊಡಿ, ಇಲ್ದಿದ್ರೆ ಮುಂದಿನ ದಿನಗಳಲ್ಲಿ ದೇಶದಲ್ಲಿ ಕಾಂಗ್ರೆಸ್ ಹೇಳ ಹೆಸರಿಲ್ಲದಂತೆ ಹೋಗುತ್ತೆ ಎನ್ನುವಂಥ ಕೂಗು ಇದೀಗ ಸ್ವತಃ ಕಾಂಗ್ರೆಸ್ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಈ ಒಂದು ಕೂಗು, ಈ ಒಂದು ದೂರನ್ನ soniagandhi ಅವರಿಗೆ ತಲುಪಿಸುವಂತ ಕೆಲಸವನ್ನ ರಾಷ್ಟ್ರ ಮಟ್ಟದಲ್ಲಿ ಮಾಡ್ತಾ ಇದ್ದಾರೆ. ಅದರ ಮೊದಲ ಒಂದು ಹೆಜ್ಜೆ ಎನ್ನುವಂತೆ ಇದೀಗ ಒಬ್ರು ಪತ್ರ ಬರೆದಿದ್ದಾರೆ. AICC soniagandhi ಅವ್ರಿಗೆ ಪತ್ರ ಬರೆದಿದ್ದಾರೆ. AICC ಅಧ್ಯಕ್ಷರಾದಂಥ ಖರ್ಗೆ ಅವರು, ಜೊತೆಯಲ್ಲಿ ರಾಹುಲ್ ಗಾಂಧಿ ಅವರು, ಇವರಿಬ್ಬರನ್ನ ನಾಯಕತ್ವದಿಂದ ಕಿತ್ತು ಹೊರಗಡೆ ಇಡಿ. dkshivkumar ಅವರು, ಸಚಿನ್ ಪೈಲಟ್, ಜೊತೆಯಲ್ಲಿ ತೆಲಂಗಾಣ CM ಆಗಿರುವಂಥ ರೇವಂತ್ ರೆಡ್ಡಿ ಅವರು, ಇನ್ನು ಪ್ರಿಯಾಂಕಾ ಖರ್ಗೆ. ಸೊ ಇವರನ್ನ ರಾಷ್ಟ್ರ ರಾಜಕಾರಣದ ನಾಯಕತ್ವವನ್ನು ಇವರ ಹೆಗಲಿಗೆ ವಹಿಸಿ ದೇಶದಲ್ಲಿ ಪಕ್ಷ ಆಗ್ಲಾದ್ರೂ ಉಳಿಯುತ್ತೆ ಎನ್ನುವಂಥ ಮಾತನ್ನ ಸ್ವತಃ ಕಾಂಗ್ರೆಸ್ನ ನಾಯಕರಾದಂಥ ಒಡಿಶಾದ ಮಾಜಿ ಶಾಸಕರು mohammedmoquim ಅವರು ಈ ಒಂದು ಮಾತನ್ನ ಹೇಳುವಂತ ಪತ್ರದ ಮೂಲಕ soniagandhi ಅವರಿಗೆ ಒಂದು ಮನವಿಯನ್ನೇ ಸಲ್ಲಿಸಿದ್ದಾರೆ. ಯಾಕೆ ಇವರಿಬ್ಬರನ್ನ ಹೊರಗಡೆ ಇಡಬೇಕು ಅನ್ನೋದನ್ನ ಸಿಂಪಲ್, ಬಹಳ ಸಿಂಪಲ್, ತುಂಬಾ ಹಿಂದೆ ಹೋಗಿ ಇತಿಹಾಸ ಓದ್ಕೊಂಡು ತಿಳ್ಕೊಬೇಕು ರಾಷ್ಟ್ರ ರಾಜಕಾರಣದ ಬಗ್ಗೆ, ದೇಶ ರಾಜಕಾರಣದ ಬಗ್ಗೆ, ರಾಜ್ಯ ರಾಜಕಾರಣದ ಬಗ್ಗೆ ಅಂತೇಳಿ ಎಂಥದೂ ಇಲ್ಲ. ಬಿಹಾರ ಚುನಾವಣೆಯನ್ನ ನೀವು ನೋಡ್ಬಿಟ್ರೆ ರಾಷ್ಟ್ರ ರಾಜಕಾರಣದಲ್ಲಿ ಕಾಂಗ್ರೆಸ್ಗೆ ಎಷ್ಟರ ಮಟ್ಟಿಗೆ ಮುಖಭಂಗ ಆಗಿದೆ, ಇದರ ವೈಫಲ್ಯ ಯಾರ ತಲೆಗೆ ಕಟ್ಟಬೇಕಾಗುತ್ತೆ, ಈ ವೈಫಲ್ಯದ ನೇರ ಹೊಣೆ ಯಾರದು ಅನ್ನೋದು ಬಹಳ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಅದು ಮೊದಲನೇ ವ್ಯಕ್ತಿ ರಾಹುಲ್ ಗಾಂಧಿ ಅವರು, ಪಪ್ಪು ಅಂತ ಪ್ರೀತಿಯಿಂದ ಎಲ್ಲರಿಂದ ಕರೆಸ್ಕೊಳ್ಳುವಂಥ ರಾಹುಲ್ ಗಾಂಧಿ ಅವರು. ಎರಡನೇ ವ್ಯಕ್ತಿ AICCಯ ಮಲ್ಲಿಕಾರ್ಜುನ ಖರ್ಗೆ ಅವರು. ಸಿಂಪಲ್ ಆಗಿ ಒಂದು ಸ್ಟ್ರಾಟಜಿ ಕೊಟ್ಬಿಡ್ತೀನಿ ನಿಮಗೆ. ಈ ಇಬ್ಬರು ಜೋಡಿಗಳ, ಈ ಎರಡು ಜೋಡೆತ್ತುಗಳ ದೊಡ್ಡ ವೈಫಲ್ಯದಿಂದಾಗಿ ಕಾಂಗ್ರೆಸ್ ದೇಶದ ಯಾವೆಲ್ಲ ರಾಜ್ಯಗಳಲ್ಲಿ ಸೋಲನ್ನ, ಮುಖಭಂಗವನ್ನ ಅನುಭವಿಸಿದೆ ಅನ್ನೋದನ್ನ ಒಂದು ಸಿಂಪಲ್ ಸ್ಟ್ರಾಟಜಿ ನಿಮ್ಗೆ ಕೊಟ್ಬಿಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ಬಿಹಾರ ಮೊನ್ನೆ ಅತಿ ದೊಡ್ಡ ಸೋಲು, ಅತಿ ದೊಡ್ಡ ಮುಖಭಂಗ. ರಾಹುಲ್ ಗಾಂಧಿ ಅವರು ಇನ್ನೆಲ್ಲೂ ಕೂಡ ಯಾವ ರಾಜ್ಯಕ್ಕೂ ಕೂಡ ಕಾಲಿಡಬಾರ್ದು ಚುನಾವಣಾ ಪ್ರಚಾರಕ್ಕೆ ಹೋಗಿ. ಅಷ್ಟರ ಮಟ್ಟಿಗೆ ವೈಫಲ್ಯ. ಛೇ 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 ಛೇ, ಇದು ಇದಕ್ಕಿಂತಲೂ ಮುಖಭಂಗ ಇನ್ನೊಂದಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ನಾಳೆ ನಡೆಯುವಂಥ ಈ ವೋಟ್ ಚೋರಿ ಅಭಿಯಾನದಲ್ಲಿ ಪಾಪ ಎಲ್ಲೋಗಿದ್ದಾರೆ ಗೊತ್ತಿಲ್ಲ, ನಾಪತ್ತೆ ರಾಹುಲ್ ಗಾಂಧಿ ಅವರು. ಸೊ ಅದನ್ನು ಮುಂದಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಈಗ ಈ ಎರಡು ಜೋಡೆತ್ತುಗಳು, ಒಂದು AICCಯ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆ ಅವರು, ಮಗದೊಂದು ರಾಹುಲ್ ಗಾಂಧಿ ಅವರು. ಈ ಎರಡು ಜೋಡೆತ್ತುಗಳ ವೈಫಲ್ಯದಿಂದಾಗಿ ಯಾವೆಲ್ಲ ರಾಜ್ಯದಲ್ಲಿ ಸೋಲನ್ನು ಅನುಭವಿಸ್ತು ಅನ್ನೋದನ್ನು ಸುಮ್ಮನೆ ಒಂದು ಸಣ್ಣದಾಗಿ ಹೇಳೋದನ್ನು ನಾನು ಪ್ರಯತ್ನ ಮಾಡ್ತೀನಿ. ನೋಡಿ, ಬಿಹಾರ, ಮಹಾರಾಷ್ಟ್ರ, ಜಮ್ಮು ಕಾಶ್ಮೀರ, ದೆಹಲಿ, ಆಂಧ್ರ, ಜೊತೆಯಲ್ಲಿ ಹರಿಯಾಣ, ಇಷ್ಟು ರಾಜ್ಯಗಳಲ್ಲೂ ಕೂಡ ಸೋತು ಸುಣ್ಣವಾಗಿತ್ತು ಇದೇ ನಾಯಕತ್ವದಿಂದಾಗಿ, ಮಲ್ಲಿಕಾರ್ಜುನ ಖರ್ಗೆ ಅವರು, ರಾಹುಲ್ ಗಾಂಧಿ ಅವರ ನಾಯಕತ್ವದ ವೈಫಲ್ಯದಿಂದಾಗಿ. ಸೊ ಹೀಗೆ ಕಾಂಗ್ರೆಸ್ ಒಂದು ರೀತಿ ಈ ಎಲ್ಲ ರಾಜ್ಯಗಳಲ್ಲಿ ನೆಲ ಕಚ್ಚುವಂಥ ಪರಿಸ್ಥಿತಿ ಬಂತು. ನೆಕ್ಸ್ಟ್ ಇದು ದೇಶದಲ್ಲಿ ಬೇರೆ ಇನ್ನು ಪಂಚರಾಜ್ಯ ಚುನಾವಣೆಯನ್ನು ಎದುರಿಸಬೇಕಾಗುತ್ತೆ ಇನ್ನು 5-6 ತಿಂಗಳಲ್ಲಿ. ಸೊ ಇದನ್ನ ಮತ್ತೆ ಈ ಸೋಲು ಕಾಣಬಾರ್ದು, ಬಿಹಾರದಂತೆ ಮುಖಭಂಗ ಆಗಬಾರ್ದು ಅಂದ್ರೆ ಮೊದಲು ನಾಯಕತ್ವವನ್ನು ಬದಲಾಯಿಸಿ. dkshivkumar ಅವ್ರಿಗೆ ನೋಡಿ, ಕಾಂಗ್ರೆಸ್ ಅನ್ನೋದು ಅದಕ್ಕೆ, ಕಾಂಗ್ರೆಸ್ಸು ಅಂದ್ರೆ ರಾಜಕೀಯ ಅನ್ನೋದು ಅದಕ್ಕೆ ನಿಂತ ನೀರಲ್ಲ. ಯಾವಾಗ ಕಾಂಗ್ರೆಸ್ ಯಾವಾಗ ಏನ್ ಬೇಕಂದ್ರೂ ಆಗ್ಬೋದು. ಸೊ dkshivkumar ಏನು ಸಾಮಾನ್ಯ ಆಸಾಮಿ ಅಲ್ಲ. ಕಾಂಗ್ರೆಸ್ ಕೇವಲ ರಾಜ್ಯಕ್ಕೆ ಅಲ್ಲ, ರಾಷ್ಟ್ರ ರಾಜಕಾರಣದಲ್ಲೂ ಕೂಡ ತಮ್ಮದೇ ಆದಂಥ ಒಂದು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ಸಣ್ಣ ಉದಾಹರಣೆಯೇ ತೆಲಂಗಾಣ ರಾಜಕಾರಣ ತಗೊಬೋದು. ತೆಲಂಗಾಣ ರೇವಂತ್ ರೆಡ್ಡಿ ಅವರು ಇವತ್ತು ಅಲ್ಲಿ ಮುಖ್ಯಮಂತ್ರಿ ಆಗಿದ್ದಾರೆ. ಕಾಂಗ್ರೆಸ್ ಪಕ್ಷ ಅಲ್ಲಿ ಅಧಿಕಾರ ಬಂತು ಅಂದ್ರೆ dkshivkumar ಅವರ ಶ್ರಮ ಕೂಡ ಅದರಲ್ಲಿ ಅಡಗಿದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಸ್ವತಃ ಇದನ್ನ ರೇವಂತ್ ರೆಡ್ಡಿ, ಮುಖ್ಯಮಂತ್ರಿಗಳಾದಂಥ ರೇವಂತ್ ರೆಡ್ಡಿ ಅವರು ಹೇಳ್ಕೊಂಡಿದ್ದಾರೆ. ಹೀಗೆ ಕೇವಲ ರಾಜ್ಯದಲ್ಲಿ ಮಾತ್ರ ಅಲ್ಲ, ಸಂಘಟನಾ ಚಾತುರ್ಯತೆ dkshivkumar ಅವರದು, ರಾಷ್ಟ್ರ ರಾಜಕಾರಣದಲ್ಲೂ ಕೂಡ ಅವರ ಕೊಡುಗೆ ಅಪಾರವಾಗಿರುವಂಥದ್ದು. ಇದನ್ನ ಅರ್ಥ ಮಾಡ್ಕೊಂಡಿಲ್ಲ. ಎಲ್ಲ ಒಂದ್ ಕಡೆ ನೋಡಿ, ಮಲ್ಲಿಕಾರ್ಜುನ ಖರ್ಗೆ ಅವರ ಬುಡಕ್ಕೆ ಬಂತ ಇದು ಅಂತೇಳಿ ಕೊಟ್ಟ ಮಾತನ್ನು ಉಳಿಸ್ಕೊಂಡಿದ್ದಿದ್ರೆ dkshivkumar ಅವ್ರಿಗೆ ಏನು 2.5 ವರ್ಷ ಸಿದ್ದರಾಮಯ್ಯನವರು, ಇನ್ನುಳಿದ 2.5 ವರ್ಷ dkshivkumar ಅಂತೇಳಿ ಏನು ಆ ನಾಲ್ಕು ಗೋಡೆ ಮಧ್ಯೆ ಒಂದು ಒಪ್ಪಂದ ಆಗಿತ್ತಲ್ಲ, ಅದರಂತೆ ನಡ್ಕೊಂಡಿದ್ದಿದ್ರೆ ಎಲ್ಲ ಒಂದ್ ಕಡೆ ಒಬ್ಬ ಸಮರ್ಥ ನಾಯಕ, ಒಂದು ಸ್ವಂತ ಒಂದು ಶಕ್ತಿಯ ಮೇಲೆ, ಬಲದ ಮೇಲೆ ನಿರ್ಧಾರವನ್ನು ತೆಗೆದುಕೊಳ್ಳಬಲ್ಲ ನಾಯಕ ಅಂತೇಳಿ AICCಯ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆ ಅವರನ್ನು ಒಪ್ಕೊಳ್ಬೋದಾಗಿತ್ತು. ಆದರೆ ಅವ್ರು ತೋರಿಸಿದ್ದು, ಬೆರಳು ತೋರಿಸಿದ್ದು ಹೈಕಮಾಂಡ್ ತೀರ್ಮಾನ ಮಾಡುತ್ತೆ, ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಅಂತೇಳಿ. ಸೊ ಈಗ ಮಲ್ಲಿಕಾರ್ಜುನ ಖರ್ಗೆ ಅವರ ಬುಡಕ್ಕೆ ಬಂದಿರುವಂಥದ್ದು ಅಂದರೆ ನಾಯಕತ್ವ ಮೊದಲು ಬದಲಾವಣೆ ಮಾಡಿ, ರಾಹುಲ್ ಗಾಂಧಿ ಇದೇ AICC ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆ ಅವರ ನಾಯಕತ್ವವನ್ನು ಬದಲು ಮಾಡಿ ಅವರ ವೈಫಲ್ಯದಿಂದಾಗಿ ದೇಶದಲ್ಲಿ ಸಾಲು ಸಾಲು ಸೋಲನ್ನು ಕಾಣಬೇಕಾಗಿದೆ. ಮುಂಬರುವ ಚುನಾವಣೆಯಲ್ಲಾದರೂ ನಾವು ಎಚ್ಚೆತ್ಕೊಳ್ಳದೆ ಹೋದರೆ ಕಾಂಗ್ರೆಸ್ ದೇಶದಲ್ಲಿ ನಿರ್ನಾಮ ಆಗೋದ್ರಲ್ಲಿ ಎರಡು ಮಾತಿಲ್ಲ ಅಂತೇಳಿ ಸ್ವತಃ ಕಾಂಗ್ರೆಸ್ನ ಒಡಿಶಾದ ಮಾಜಿ ಕಾಂಗ್ರೆಸ್ನ ಶಾಸಕ mohammedmoquim ಅವರು soniagandhi ಅವರಿಗೆ ನಾನು ಆಗ್ಲೇ ಹೇಳಿದಾಗೆ ಪತ್ರವನ್ನು ಬರೆದಿದ್ದಾರೆ. ಈ ಮುಂಬರುವ ಚುನಾವಣೆಗಳಲ್ಲಾದ್ರೂ ಎಚ್ಚೆತ್ಕೊಳ್ಳಿ ಅಂತ ನೋಡೋದಾದ್ರೆ ಯಾವ ಚುನಾವಣೆ ನೆಕ್ಸ್ಟ್ ಯಾವ್ದು ಬರುತ್ತೆ ಅನ್ನೋದನ್ನ ನೋಡೋದಾದ್ರೆ ತಮಿಳ್ನಾಡಿದೆ, ಫಸ್ಟ್ ಪಶ್ಚಿಮ ಬಂಗಾಳ ಬಂದ್ಬಿಡುತ್ತೆ, ಅದಾದ ನಂತರ ತಮಿಳ್ನಾಡು, ಪುದುಚೇರಿ, ಅಸ್ಸಾಂ, ಈ 4 ರಾಜ್ಯಗಳ ಚುನಾವಣೆ ಕೂಡ ಮುಂದೆ ಇದೆ. ಹಂಗಾಗಿ ಕಾಂಗ್ರೆಸ್ ನಾಯಕತ್ವ ಬದಲಾವಣೆ ಆಗದೆ ಹೋದ್ರೆ ಖಂಡಿತವಾಗ್ಲೂ ಮುಂಬರುವ ಚುನಾವಣೆಗಳಲ್ಲಿ ಬಿಹಾರ್ನಲ್ಲಿ ಆಯ್ತಲ್ಲ ದೊಡ್ಡ ಮುಖಭಂಗ, ಅದೇ ರೀತಿ ಇಲ್ಲೂ ಕೂಡ ಮುಂಬರುವ ಚುನಾವಣೆ ಪಶ್ಚಿಮ ಬಂಗಾಳ, ತಮಿಳುನಾಡು, ಪುದುಚೇರಿ, ಅಸ್ಸಾಂ ಈ ರಾಜ್ಯಗಳಲ್ಲೂ ಕೂಡ ಒಂದು ದೊಡ್ಡ ಮಟ್ಟದಲ್ಲಿ ಸೋಲನ್ನ ಕಾಂಗ್ರೆಸ್ ಅನುಭವಿಸಿದ್ರು ಕೂಡ ಇಲ್ಲಿ ಆಶ್ಚರ್ಯ ಪಡಬೇಕಾಗಿಲ್ಲ. ಇನ್ನು ರಾಹುಲ್ ಗಾಂಧಿ ಅವರು ಯಾಕೆ ಬೇಡ ಇದನ್ನ ನೋಡೋದಾದ್ರೆ ಪತ್ರ ಮುಖೇನ ತಿಳಿಸಿರುವಂತದ್ದು, ಏನು ಕಾಂಗ್ರೆಸ್ನ ಮಾಜಿ ಶಾಸಕ ತಿಳಿಸಿರುವಂತೆ ನೋಡೋದಾದ್ರೆ, ಒಡಿಶಾದ ಮಾಜಿ ಶಾಸಕ ತಿಳಿಸಿರುವುದನ್ನ ನೋಡೋದಾದ್ರೆ ರಾಹುಲ್ ಗಾಂಧಿ ಯಾಕೆ ಬೇಡ, ಮಲ್ಲಿಕಾರ್ಜುನ ಖರ್ಗೆ ಯಾಕೆ ಬೇಡ ಅನ್ನೋದನ್ನ ನೋಡೋದಾದ್ರೆ ಒಂದು 5-6 ಕಾರಣಗಳಿದೆ, ಅದನ್ನ ನಿಮಗೆ ತಿಳಿಸುವಂತ ಪ್ರಯತ್ನ ಮಾಡ್ತೀನಿ, ಕೇಳಿಸ್ಕೊಳ್ಳಿ. 3 ವರ್ಷಗಳಿಂದ ರಾಹುಲ್ ಗಾಂಧಿ ಭೇಟಿಗೆ ಯತ್ನ ಮಾಡ್ತಲೇ ಇದ್ದಾರಂತೆ. ಯಾರು? ಒಡಿಶಾದ ಮಾಜಿ ಶಾಸಕ ಹೇಳ್ತಾ ಇರುವಂಥದ್ದು. soniagandhi ಅವರಿಗೆ ಪತ್ರ ಮುಖೇನ ಒಂದು ದೂರನ್ನು ಸಲ್ಲಿಸಿರುವಂಥದ್ದು. 3 ವರ್ಷದಿಂದ ಭೇಟಿ ಮಾಡೋದಕ್ಕೆ ಪಾಪ ಪ್ರಯತ್ನ ಪಡ್ತಾನೆ ಇದ್ದಾರಂತೆ, ಸಿಗ್ತಾನೆ ಇಲ್ವಂತೆ ಸಾಹೇಬ್ರು ಪಪ್ಪು ಅವರು. ಇನ್ನು ಅದಾದ ನಂತರ ದೇಶದಲ್ಲಿ ಸಮರ್ಥ ನಾಯಕರನ್ನ ಪಕ್ಷದಲ್ಲಿ ಕಡೆಗಣನೆ ಮಾಡಲಾಗ್ತಿದೆ, ಯುವಕರನ್ನ ಸೆಳೀತಿಲ್ಲ. 100% ಹೌದು. ಮಲ್ಲಿಕಾರ್ಜುನ ಖರ್ಗೆ ಅವ್ರ ಬಗ್ಗೆ ಆಮೇಲೆ ಬರೋಣ. ಇವ್ರದ್ದು ವೈಫಲ್ಯತೆ ಏನು ರಾಹುಲ್ ಗಾಂಧಿ ಅವ್ರದ್ದು ಅನ್ನೋದನ್ನ ನೋಡೋದಾದ್ರೆ, ಒಂದು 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 ಯುವಕರನ್ನ ಸೆಳೆಯುವಲ್ಲಿ ವೈಫಲ್ಯತೆಯನ್ನು ಕಾಣ್ತಾ ಇರುವಂಥದ್ದು, ಸಮರ್ಥ ನಾಯಕರನ್ನ ಗುರುತಿಸದೇ ಇರುವಂಥದ್ದು ಕಾಂಗ್ರೆಸ್ನ ಅತಿ ದೊಡ್ಡ ಸೋಲಿಗೆ ಇದು ಕೂಡ ಕಾರಣ ಅಂತ ಹೇಳ್ಬೋದು. ಇದು ನನ್ನೊಬ್ಬನ ನೋವಲ್ಲ, ಕಾರ್ಯಕರ್ತರು ಅನುಭವಿಸುತ್ತಿರುವ ಸಂಪರ್ಕ ಕಡಿತ ವಿಷಯದ ಪ್ರತೀಕ. ಅಂದ್ರೆ ಕಾರ್ಯಕರ್ತ ನಾನೊಬ್ಬ ಅಲ್ಲ, ದೇಶದಲ್ಲಿ ಪ್ರತಿಯೊಬ್ಬ ಕಾರ್ಯಕರ್ತರು ಕೂಡ ಅನುಭವಿಸ್ತಾ ಇರುವಂಥದ್ದು ಈ ನೋವು ಅಂತೇಳಿ ಹೇಳಿದ್ದಾರೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ಇದೆಯಲ್ಲ, ಅದು ಅಕ್ಷರ ಸಹ ಸತ್ಯ. ಯಾಕಂದ್ರೆ ಬಿಹಾರ್ ಚುನಾವಣೆ ನಾವು ನೋಡಿದ್ವಲ್ಲ, ಮೊನ್ನೆ ಮೊನ್ನೆ ಅಷ್ಟೇ ನಡೆದಂಥ ಚುನಾವಣೆಯ ರಿಸಲ್ಟು ನವೆಂಬರ್ 14ನೇ ತಾರೀಕು ಬಂತಲ್ಲ ರಿಸಲ್ಟು, ಕಾಂಗ್ರೆಸ್ ಹಣೆ ಬರಹ ನಾಯಕತ್ವ ಏನು ಅನ್ನೋದನ್ನು ನೋಡಿದ್ವಲ್ಲ, ಅದನ್ನೇ ಇಲ್ಲಿ ಹೇಳಿದ್ದಾರೆ. ವಿವಿಧ ರಾಜ್ಯಗಳ ಸೋಲು ಚುನಾವಣೆಯ ಹಿನ್ನಡೆಯಲ್ಲ, ಸಂಘಟನಾತ್ಮಕ ವೈಫಲ್ಯ. ಅದು 100% ಹೌದು. ಅದು ನೇರ ಹೊಣೆಯನ್ನು ರಾಹುಲ್ ಗಾಂಧಿ ಅವರೇ ಹೊರಬೇಕಾಗುತ್ತೆ ಸಂಘಟನಾ ದೃಷ್ಟಿಯಿಂದ ನೋಡೋದಾದ್ರೆ. ಅದಕ್ಕೆ dkshivkumar ಅಂತ ಸಂಘಟನಾ ಚತುರರು ಬೇಕು ಅಂತ ಹೇಳಿರೋದು ಇಲ್ಲಿ, ಶಶಿ ತರೂರ್ ಅಂತವರು, ಸಚಿನ್ ಪೈಲಟ್ ಅಂತವರು. ಸೊ ಇಂತಹ ನಾಯಕರುಗಳಿಗೆ ಪ್ರಿಯಾಂಕಾ ಗಾಂಧಿ ಅವರ ಒಂದು ನೇತೃತ್ವದಲ್ಲಿ ಇಂತಹ ನಾಯಕರುಗಳ ಕೈಗೆ ರಾಷ್ಟ್ರ ರಾಜಕಾರಣ ಸಿಕ್ಕಿದ್ರೆ 100% ಕಾಂಗ್ರೆಸ್ ಒಂದು ಮಟ್ಟದಲ್ಲಿ ಅಸ್ತಿತ್ವವನ್ನು ಉಳಿಸ್ಕೊಳ್ಳುತ್ತೆ. ಇಲ್ದಿದ್ರೆ ಮುಂದಿನ ಚುನಾವಣೆಗಳಲ್ಲೂ ಕೂಡ ಮತ್ತೆ ಕಾಂಗ್ರೆಸ್ ಇದೇ ಬಿಹಾರ್ನಲ್ಲಿ ಆಯ್ತಲ್ಲ ಅದೇ ಮುಖಭಂಗವನ್ನು ಅನುಭವಿಸಬೇಕಾಗುತ್ತೆ ಎನ್ನುವಂಥ ಮಾತನ್ನು ಕೂಡ ಇಲ್ಲಿ ಹೇಳಿರುವಂಥದ್ದು. ಇನ್ನು ತೆಲಂಗಾಣ CM Revanth Reddy ಅವರು ಇಂಥ ನಾಯಕರನ್ನ ಕರೆತನ್ನಿ ರಾಷ್ಟ್ರ ಮಟ್ಟಕ್ಕೆ ಎನ್ನುವಂಥ ಪತ್ರದಲ್ಲಿ ಬೇಡಿಕೆಯನ್ನು ಸಲ್ಲಿಸಿದ್ದಾರೆ. ಇನ್ನು ಪತ್ರದಲ್ಲಿ ಮುಂದುವರೆದು ಒಡಿಶಾದ ಮಾಜಿ ಶಾಸಕ ಏನ್ ಹೇಳಿದ್ದಾರೆ ಅನ್ನೋದನ್ನ ನೋಡೋದಾದ್ರೆ, ತಪ್ಪು ನಾಯಕತ್ವದ ಆಯ್ಕೆ, ಅಂದ್ರೆ ನಾಯಕತ್ವ ಲೀಡರ್ಗಳು ಯಾರು ಅನ್ನೋದನ್ನ ಆಯಾ ರಾಜ್ಯಕ್ಕೆ ಸಂಬಂಧಪಟ್ಟಾಗೆ. ಫಾರ್ ಎಕ್ಸಾಂಪಲ್, ಇಲ್ಲಿ dkshivkumar ಅವರು ಒಬ್ಬ ಪ್ರಬಲ ನಾಯಕ, ನಮ್ಮ ರಾಜ್ಯದಲ್ಲಿ ಒಬ್ಬ ಪಕ್ಷ ಮುಂದಿನ ದಿನಗಳಲ್ಲಿ ಪಕ್ಷವನ್ನು ಮುನ್ನಡೆಸಬಲ್ಲ ಒಬ್ಬ ಪ್ರಬಲ ನಾಯಕ. ಇಂತಹ ನಾಯಕರನ್ನ ಕಡೆಗಣಿಸೋದೇ ಕಾಂಗ್ರೆಸ್ನ ಅತಿ ದೊಡ್ಡ ಸೋಲಿಗೆ ಕಾರಣ ಎನ್ನುವುದನ್ನು ಕೂಡ ಈ ಒಂದು ಅಂಶದಲ್ಲಿ ಒಡಿಶಾದ ಮಾಜಿ ಶಾಸಕ ಸೂಚಿಸಿರುವಂಥದ್ದು. ಇನ್ನು ಮಲ್ಲಿಕಾರ್ಜುನ ಖರ್ಗೆ ಅವರು ಯಾಕೆ ಬೇಡ ಅನ್ನೋದನ್ನು ಕೂಡ ಇಲ್ಲಿ ಅಂಶದಲ್ಲಿ ಅವರು ಉಲ್ಲೇಖ ಮಾಡಿ ಹೇಳಿದ್ದಾರೆ, ಬಹಳ ಸೊಗಸಾಗಿ ಹೇಳಿದ್ದಾರೆ. AICCಯ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರ ವಯಸ್ಸು 83 ವರ್ಷ ಆಗಿದೆ. 35 ವರ್ಷದೊಳಗಿನ 65% ಮಂದಿ ಯುವಕರು ದೇಶದಲ್ಲಿದ್ದಾರೆ. ಆ ಯುವಕರ ಪ್ರತಿಧ್ವನಿಯಾಗಲು ಖರ್ಗೆ ಅವರಿಂದ ಸಾಧ್ಯವಾಗ್ತಾ ಇಲ್ಲ. ಹೀಗಾಗಿ ಯುವ ನಾಯಕರನ್ನ ಪಕ್ಷದ ಅಧ್ಯಕ್ಷರನ್ನಾಗಿ ಮಾಡಬೇಕು, ಈ ರೀತಿಯ ಬೇಡಿಕೆ 100% ಸತ್ಯ. ಯಾಕಂದ್ರೆ ಆ 65% ಯುವಕರಿದ್ದಾರೆ. ಆ ಯುವಕರನ್ನ ರೀಚ್ ಆಗಬಲ್ಲ ವಯಸ್ಸು ಅಥವಾ ಆ ಒಂದು ಥಾಟು ಅನುಭವ ಇರ್ಬೋದು ಖರ್ಗೆ ಅವರಿಗೆ. ಅವರ ಅನುಭವದ ಬಗ್ಗೆ ಯಾರೊಬ್ರು ಕೂಡ ಇಲ್ಲಿ ಒಡಿಶಾದ ಮಾಜಿ ಶಾಸಕ ಕೂಡ ಧ್ವನಿ ಚಕಾರ ಎತ್ತುತ್ತಾ ಇಲ್ಲ. ಬಟ್ ಇಲ್ಲಿ ಈ 65% ಕಾಂಗ್ರೆಸ್ನಲ್ಲಿರುವಂಥ ಯುವ ನಾಯಕರನ್ನ ತಲುಪೋದಕ್ಕೆ ಅಥವಾ ಇವತ್ತಿನ ಪ್ರಸ್ತುತ ರಾಜಕಾರಣದ ಸ್ಟ್ರಾಟರ್ಜಿಗಳನ್ನ, ತಂತ್ರಗಾರಿಕೆಗಳನ್ನ ಉಪಯೋಗಿಸುವಲ್ಲಿ ನಾಯಕತ್ವ ಒಂದ್ ಕಡೆ ನಾಯಕತ್ವದ ವೈಫಲ್ಯತೆ ಆದ್ರೆ, ಇನ್ನೊಂದ್ ಕಡೆ ಈ ವಯಸ್ಸಿನ ಒಂದು ಅದು ಕೂಡ ಅಡೆತಡೆ ಆಗ್ತಾ ಇರುವಂಥದ್ದು. 83 ವರ್ಷದ ಖರ್ಗೆ ಅವರು ರೀಚ್ ಆಗೋಕ್ಕಾಗೋದಿಲ್ಲ ಯುವ ನಾಯಕರನ್ನ ಅನ್ನುವಂಥ ಆರೋಪ ನೋಡಿ. ಆಗ್ಲೇ ಮೋದಿ ಅವರಿಗೆ 75 ವರ್ಷ ಆಯ್ತು ಅಂತೇಳಿ, ಸೊ ಅಲ್ಲೂ ಕೂಡ BJPನಲ್ಲೂ ಕೂಡ ಇದೇ ರೀತಿಯ ಕೂಗು ಕೇಳಿಬಂತು. ಹಾಗೆ ಕಾಂಗ್ರೆಸ್ನಲ್ಲೂ ಕೂಡ ಬದಲಾವಣೆ ಆಗ್ಲೇಬೇಕು. ನೀವು ನೋಡಿ, ಎಲ್ಲ ಒಂದ್ ಕಡೆ ರಾಜ್ಯ ರಾಜಕಾರಣದಲ್ಲಿ dkshivkumar ಅವ್ರಿಗೆ ಮುಖ್ಯಮಂತ್ರಿ ಮಾಡೋದಕ್ಕೆ ಇಷ್ಟೆಲ್ಲ ಮೀನಾಮೇಷ ಎಣಿಸ್ತಾ ಇದ್ದಾರೆ. ಬಟ್ ಇಲ್ಲಿ ಮುಖ್ಯಮಂತ್ರಿ ಪದವಿ ಆಗಿರ್ಲಿ, ರಾಷ್ಟ್ರ ರಾಜಕಾರಣದಲ್ಲಿ dkshivkumar ಹೆಸರು ಕೇಳಿ ಬರ್ತಾ ಇರುವಂಥದ್ದು ನಿಜಕ್ಕೂ ಶ್ಲಾಘನೀಯ ಅಂತ ಹೇಳ್ಬೋದು. ಯಾಕಂದ್ರೆ ಅವರ ಶ್ರಮ, ಅವರ ತನು ಮನ ಧನ ಇಡೀ ಅವರ ಬದುಕನ್ನ ಕಾಂಗ್ರೆಸ್ಗೆ ಅರ್ಪಿಸಿರುವಂಥ ಒಬ್ಬ ಸಂಘಟನಾ ಚತುರ, ಟ್ರಬಲ್ ಶೂಟರು. ದೇಶದಲ್ಲಿ ಕಾಂಗ್ರೆಸ್ಗೆ ಎಂತಹದೇ ಸಂಕಷ್ಟ ಸ್ಥಿತಿ ಬಂದರೂ ಕೂಡ ಯಾರು ಒಬ್ರು ನಿಲ್ಲದೆ ಇರುವಂತಹ ಸಂದರ್ಭದಲ್ಲಿ dkshivkumar ನಿಲ್ತಾ ಇದ್ರು. ಇಂತಹ ಒಬ್ಬ ಟ್ರಬಲ್ ಶೂಟರ್ಗೆ ಕಾಡಿ ಬೇಡಿ ಡಿಕೆ ಏನು ಖರ್ಗೆ ಅವರ ಹಾದಿಯಾಗಿ, ಈ ಕಡೆ ಮುಖ್ಯಮಂತ್ರಿಯವರ ಹಾದಿಯಾಗಿ ಹೈಕಮಾಂಡ್ ಮುಂದೆ ಎಷ್ಟೆಲ್ಲ ಬೇಡ್ಕೊಂಡ್ರು, ಆದ್ರೂ ಕೂಡ ಇವರಿಗೆ ಮುಖ್ಯಮಂತ್ರಿ ಸ್ಥಾನ ಒಲಿತಾ ಇಲ್ಲ. ಸೊ ಇಂತಹ ಒಬ್ಬ ನಾಯಕನನ್ನು ಕಡೆಗಣಿಸ್ತಾ ಇರುವಂಥದ್ದೇ ಬಿಹಾರ್ ಚುನಾವಣೆಯಂತ ಸಾಲು ಸಾಲು ಸೋಲುಗಳಿಗೆ ಕಾರಣ ಆಗ್ತಾ ಇರುವುದು ಎನ್ನುವಂಥ ಪತ್ರದಲ್ಲಿ ಉಲ್ಲೇಖವನ್ನು ಮಾಡಿ ಇದೀಗ soniagandhi ಅವರಿಗೆ ಪತ್ರ ಬರೆದಿದ್ದಾರೆ ಒಡಿಶಾದ ಮಾಜಿ ಶಾಸಕ mohammedmoquim ಅವರು. ಸ್ನೇಹಿತರೆ, ನಿಮ್ಮ ಅನಿಸಿಕೆ ಪ್ರಕಾರ ಖರ್ಗೆ ಅವರಿಗೆ ವಯಸ್ಸಾಯಿತು 83 ವರ್ಷ, ನಾಯಕತ್ವದ ಅತಿ ದೊಡ್ಡ ಸೋಲನ್ನ ಹೆಗಲ ಮೇಲೆ ಹಾಕೊಂಡು ಮುಖವನ್ನು ತೋರ್ಸೋಕ್ಕಾಗದೇ ಇರುವಂತ ಮೊಗದೊಂದು ಕಡೆ ಏನು ರಾಹುಲ್ ಗಾಂಧಿ ಅವರು, ಈಗ ನಾಳೆ ನಡೀತಾ ಇರುವಂಥ ಓಟ್ ಚೋರಿ ಅಭಿಯಾನಕ್ಕೂ ಕೂಡ ಅವರು ಆಬ್ಸೆಂಟು. ಸೊ ಇಂತಹ ಸಂಕಷ್ಟದಲ್ಲಿರುವಂಥ ಕಾಂಗ್ರೆಸ್ಗೆ ಸೂಕ್ತ ನಾಯಕತ್ವ ಯಾರು ವಹಿಸ್ಕೊಂಡ್ರೆ ಸೂಕ್ತರು ಅನ್ಸುತ್ತೆ? ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮಾಡಿ. ನೋಡ್ತಾರೆ eesanjenews, ಇದು ಸಮಸ್ತ ಕನ್ನಡಿಗರ ಧ್ವನಿ.